Welcome back to Sneha Loka YouTube channel. ನಾನಿವತ್ತು ಬಟಾಣಿ ಚಾಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಅದು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಮೊದಲಿಗೆ ನಾನೊಂದು ಕುಕ್ಕರ್ ತೊಗೊಂಡಿದ್ದೀನಿ. ಕುಕ್ಕರಿಗೆ ಬಟಾಣಿ ಮತ್ತು ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಇವನ್ನ ಒಂದು 4 ಸೀಟಿ ಹೊಡೆಸ್ಬೇಕು. ಮೊದಲಿಗೆ ಆಲೂಗಡ್ಡೆ ಮತ್ತು ಬಟಾಣಿ ಒಂದು 4 ಸೀಟಿ ಹೊಡೆಸಿ ಅದು ಪೂರ್ತಿ ಮೆತ್ತಗಾಗೋ ಥರ ಬೇಯಿಸಬೇಕು. ಇದು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಚಾಟ್, ಒಂದು ಸಲ ಮಾಡಿ ನೋಡಿ ಮನೆಯಲ್ಲಿ. 2 ಆಲೂಗಡ್ಡೆ ತೊಗೊಂಡಿದ್ದೀನಿ ನಾನು. ಇದು ಪೂರ್ತಿ ಮೆತ್ತಗೆ ಫುಲ್ ಮೆತ್ತಗಾಗಬೇಕು. ಒಂದು 4-5 ವಿಸಿಲ್ ಹೊಡೆಸ್ಬೇಕು. ನೋಡಿ, ಇದು ಒಡೆಸಿದ್ದೀನಿ ನಾನು ಸೀಟಿನ. ಇಷ್ಟು ಮೆತ್ತಗಾಗಬೇಕು ಬಟಾಣಿ, ಇಷ್ಟು ಮೆತ್ತಗೆ ಬೇಯಿಸ್ಬೇಕು ಅವನು. ನಾನು ಒಂದು ತವಾ ಇಟ್ಕೊಂಡಿದ್ದೀನಿ. ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿರೋ ಈರುಳ್ಳಿ ಹಾಕಬೇಕು, ಹಸಿಮೆಣಸಿನ್ಕಾಯಿ, ಇವೆರಡು ಸ್ವಲ್ಪ ಫ್ರೈ ಆಗಬೇಕು ಆಯಿಲಲ್ಲಿ. ಇವಾಗ ಟೊಮೆಟೊ ಹಾಕ್ತೀನಿ. ಇದನ್ನು ಬಟಾಣಿ ಅರ್ಧ ತೆಗೆದು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬೇಕು ಅದನ್ನು. ಇವು ಸ್ಪೈಸಸ್, ಖಾರದ ಪುಡಿ ಮತ್ತು ಅರಿಶಿನ ಪುಡಿ, ಚಾಟ್ ಮಸಾಲ, ಗರಂ ಮಸಾಲ, ಅರಿಶಿನ ಪುಡಿ, ಕೊತ್ತಂಬರಿ ಪುಡಿ ಇವಿಷ್ಟು ತೊಗೊಂಡಿದ್ದೀನಿ. ಇವೆಲ್ಲ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು. ಇವೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು ಆಯಿಲ್ ಒಗ್ಗರಣೆಯಲ್ಲೇ ಇದನ್ನು ಪೌಡ್ರುಗಳೆಲ್ಲ ಹಾಕಿ.
ಈ ಚಾಟ್ ಮಾತ್ರ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಒಂದು ಸಲ ಮಾಡಿ ನೋಡಿ ಫ್ರೆಂಡ್ಸ್. ಬಟಾಣಿ ಚಾಟ್ ತುಂಬ ಚೆನ್ನಾಗಿರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಒಗ್ಗರಣೆಯಲ್ಲೇ ಫ್ರೈ ಮಾಡ್ತೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಇದಕ್ಕೆ ನಾವು ಬಟಾಣಿ ರುಬ್ಬಿರ್ತೀವಲ್ಲ, ಅದನ್ನು ಹಾಕಬೇಕು. ನೋಡಿ, ಈ ಥರ ಆಗಬೇಕು ಇದೆಲ್ಲ. ನೋಡಿ, ಇದು ಹಾಕ್ಬೇಕು. ಬಟಾಣಿ ರುಬ್ಬಿಟ್ಕೊಂಡಿದ್ವಲ್ಲ, ಅದು ಬಟಾಣಿ ಅಷ್ಟೇ ರುಬ್ಬಿರೋದು. ಇನ್ನೊಂದು ಸ್ವಲ್ಪ ಆಲೂಗಡ್ಡೆ ಮತ್ತು ಬಟಾಣಿ ಉಳಿಸ್ಕೊಂಡಿರ್ಬೇಕು, ಅದನ್ನು ಲಾಸ್ಟಿಗೆ ಹಾಕಬೇಕು ಇದಕ್ಕೆ. ಇದೆಲ್ಲ ಮಿಕ್ಸ್ ಮಾಡಬೇಕು ಇದರಲ್ಲಿ ಹಾಕಿ. ನೋಡಿ, ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಅದು ಕೈಯಲ್ಲೇ ಸ್ಮ್ಯಾಶ್ ಮಾಡಿ ಹಾಕಬೇಕು. ಅದಿಲ್ಲಾಂದರೆ ಗಟ್ಟಿ ಗಟ್ಟಿ ಥರ ಅಲ್ಲೊಂದು ಇಲ್ಲೊಂದು ಉಳ್ಕೊಂಬಿಡುತ್ತೆ. ಅದಕ್ಕೆ ಕೈಯಲ್ಲೇ ಹಾಕ್ತಾಯಿದ್ದೀನಿ ನಾನು. ಆಮೇಲೆ ಫ್ರೆಂಡ್ಸ್, ನಾವು ಇದಕ್ಕೆ ಎಷ್ಟು ನೀರು ಬೇಕೋ ನಮಗೆ ಬೇಕಾದಷ್ಟು ನೀರು ಮಾಡ್ಕೋಬೋದು. ನಮಗೆ ತೀರಾ ಬೇಡ ಅಂದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಇನ್ನೊಂದು ಸ್ವಲ್ಪ ಬೇಯಿಸ್ಬೇಕು. ಈ ಥರ ಗಟ್ಟಿ ಇರುತ್ತೆ, ನಾವು ನೀರು ಹಾಕೋಬೇಕು. ನೋಡಿ, ಉಳಿದಿರೋ ಬಟಾಣಿ ಮತ್ತು ಅದರ ಕುದಿಸಿರೋ ನೀರು ಎರಡನ್ನೂ ಹಾಕಬೇಕು. ಹಾಕಿ ಇನ್ನೂ ಸ್ವಲ್ಪ ನೀರು ಹಾಕಬೇಕು ಇದಕ್ಕೆ. ನೋಡಿ, ಈ ಥರ ಹಾಕಬೇಕು. ಆಮೇಲೆ ಹುಣಸೆಹಣ್ಣು ಮತ್ತು ಬೆಲ್ಲ ಇದು ಮಿಕ್ಸ್ ಮಾಡಿ ಇಟ್ಟುಕೊಂಡಿರ್ತೀವಿ, ಅದನ್ನು ಹಾಕಬೇಕು. ಬೆಲ್ಲ, ಹುಣಸೆಹಣ್ಣು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ. ಬಟಾಣಿ ಚಾಟ್ ಹೊರಗಡೆ ಸಿಗುತ್ತಲ್ಲ, ಅದೇ ಥರನೇ ಟೇಸ್ಟ್ ಬರುತ್ತೆ.
ನೋಡಿ, ಇಷ್ಟ ಆಗಿದೆ. ಇನ್ನೂ ಸ್ವಲ್ಪ ನೀರು ಹಾಕಬೇಕು ಫ್ರೆಂಡ್ಸ್. ಇದಕ್ಕೆ ಬೇಕಂದರೆ ನಾವು ಪಾನಿಪುರಿ ಇರುತ್ತಲ್ಲ, ಅದನ್ನು ಮುರಿದು ಹಾಕ್ಕೊಂಡು ನಮ್ಮ ತಟ್ಟೆಗೆ ಹಾಕ್ಕೊಂಡು ತಿನ್ಬೋದು. ಅದು ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಅದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಬರೀ ಇದನ್ನೇ ತಿಂದರೆ ಇದು ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಾನು ಇದರಲ್ಲೇ ಒಂದು ನಂಬರ್ ಕೊಡ್ತೀನಿ, ಅರುಣ್ ಬ್ರೋ ಅಂತವರು. ಅವರು ಯೂಟ್ಯೂಬಿಗೆ ಸಂಬಂಧಪಟ್ಟ ಏನೇ ಪ್ರಾಬ್ಲಮ್ ಇದ್ದರೆ ಎಲ್ಲ ಸಾಲ್ವ್ ಮಾಡಿಕೊಡ್ತಾರೆ. ಅವ್ರನ್ನ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ. ನಿಮಗೇನಾದರೂ ಪ್ರಾಬ್ಲಮ್ ಆದರೆ ಯೂಟ್ಯೂಬ್ ಬಗ್ಗೆ, ಇನ್ಸ್ಟಾಗ್ರಾಮ್ ಬಗ್ಗೆ ಮತ್ತು ಫೇಸ್ಬುಕ್ ಬಗ್ಗೆ ಎಲ್ಲದರ ಬಗ್ಗೆಯೂ ಅವರು ಸಾಲ್ವ್ ಮಾಡಿಕೊಡ್ತಾರೆ ಪ್ರಾಬ್ಲಮ್ ಆದರೆ. ಅವ್ರನ್ನ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಇದರಲ್ಲೇ ನಂಬರ್ ಇರುತ್ತೆ, ಅವ್ರನ್ನ ಒಂದು ಸಲ ಕಾಂಟ್ಯಾಕ್ಟ್ ಮಾಡಿ. ಏನಾದ್ರು ಪ್ರಾಬ್ಲಮ್ ಇದ್ದರೆ ಎಲ್ಲ ಸರಿ ಮಾಡಿಕೊಡ್ತಾರೆ ಅವರು. ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು. ನೀವು ಬೇಕಾದರೆ ಅವ್ರ ನಂಬರ್ ತಗೊಂಡು ಅವರಿಗೆ ಕೇಳಿ ಇದು ಮಾಡಿ. ಸ್ವಲ್ಪ ಪ್ರಾಬ್ಲಮ್ ಇದ್ದರೆ ಕೇಳಿ ಮಾಡಿಕೊಡ್ತಾರೆ ಅವರು. ನಮ್ಮ ಚಾನಲ್ಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಅವರು. ಇದರಲ್ಲಿ ನಂಬರ್ ಹಾಕಿರ್ತೀನಿ, ನಿಮಗೆ ಬೇಕು ಏನಾದರೂ ಪ್ರಾಬ್ಲಮ್ ಇದ್ದರೆ ಅವ್ರನ್ನ ಕೇಳಿ ಮಾಡಿಕೊಡ್ತಾರೆ. ನೋಡಿ ಫ್ರೆಂಡ್ಸ್, ಲಾಸ್ಟಿಗೆ ಪುದೀನ ಮತ್ತು ಕೊತ್ತಂಬರಿ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇಷ್ಟಾದರೆ ಸಾಕು. ನಿಮಗೆ ಇನ್ನೂ ನೀರು ಬೇಕಪ್ಪ ಅಂದರೆ ನೀರು ಹಾಕಿ, ಇಲ್ಲಾಂದರೆ ಈ ಥರನೇ ಇದ್ದರೆ ಚೆನ್ನಾಗಿರುತ್ತೆ. ನಾನು ಇಷ್ಟೇ ಹಾಕಿದ್ದೀನಿ, ನಿಮಗೆ ಬೇಕಂದರೆ ಇನ್ನೂ ನೀರು ಮಾಡ್ಕೋಬೋದು. ಇದು ಇವಾಗ ರೆಡಿಯಾಗಿದೆ. ನೋಡಿ, ಈ ಥರ ಆಗುತ್ತೆ ರೆಡಿ ಆದಮೇಲೆ ಅದು. ಇದಕ್ಕೆ ನಾವು ಒಂದೆರಡು ಪಾನಿಪುರಿ ಮುರಿದು ಹಾಕಿದರೆ ಅದು ಮಸಾಲೆ ಪೂರಿ ಟೈಪ್ ಆಗುತ್ತೆ. ನೋಡಿ, ಹೆಚ್ಚಿರೋ ಈರುಳ್ಳಿ ಹಾಕ್ತಾಯಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿರೋವು. ಮತ್ತು ಟೊಮೊಟೊ ಹಾಕಬೇಕು, ಮೇಲೆ ಸ್ವಲ್ಪ ಖಾರ ಹಾಕಬೇಕು. ನೋಡಿ, ಬಟಾಣಿ ಚಾಟ್ ರೆಡಿ ಆಯಿತು ಫ್ರೆಂಡ್ಸ್. ತುಂಬ ಟೇಸ್ಟಿಯಾಗಿದೆ, ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ನಂಬರ್ಗೆ ಕಾಲ್ ಮಾಡಿ. ಅರುಣ್ ಅಂತ ಇರೋರು, ಅವ್ರು ಏನೇ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಮಾಡಿಕೊಡ್ತಾರೆ. Thanks for watching friends.